50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಹೆಜ್ಜೇನುಗಳ ದಾಳಿ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜಿನ ಆವರಣದಲ್ಲಿ ಘಟನೆ. ಗಾಯಾಳುಗಳಿಗೆ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಆವರಣದಲ್ಲಿರುವ ಮರಗಳಲ್ಲಿ ಗೂಡು ಕಟ್ಟಿಕೊಂಡಿದ್ದ ಹೆಜ್ಜೇನುಗಳು ಮಂಗಳವಾರ ಬೆಳಿಗ್ಗೆ ದಿಢೀರೆಂದು ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡಿರುವ ಪರಿಣಾಮ ಸುಮಾರು 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಾಯಗೊಂಡ ಘಟನೆ ನಡೆದಿದ್ದು, ಗಾಯಗೊಂಡ ವಿದ್ಯಾರ್ಥಿಗಳಿಗೆ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ವರದಿ ರವಿಕುಮಾರ್, NKS TV4, Chintamani.
ಎಲ್ಲಿರ್ಬೋದು?
ಜಾಸ್ತಿ ಮೆಕ್ಯಾನಿಕಲ್ಲು, ಸಿವಿಲ್ಲು, EC, ಮತ್ತು ಆಟೋಮೊಬೈಲ್.
Electrical, automobile.
electrical Branch ಇಲ್ಲ. ವಿವೇಕ್ RH. ನನ್ನ ಹೆಸರು ವಿವೇಕ್ RH. ನಮ್ಮ ಕಾಲೇಜ್ ಬಂದು ಚಿಂತಾಮಣಿ ಗೌರ್ಮೆಂಟ್ ಪಾಲಿಟೆಕ್ನಿಕ್. ನಮಗೆ ಅದು ಗೊತ್ತಿಲ್ಲದಿರ ಯಾರೋ ಎದುರಿಸ್ಬಿಟ್ಟಿದ್ದಾರೆ. ಆಗಿದೆ.
ಟೀಚರ್ಸ್ಗೆ ಯಾರಿಗಾದ್ರು ಕಚ್ಚಿದ್ಯಾ?
ಟೀಚರ್ಸ್ ಟೀಚರ್ಗೂ ಮಾಮೂಲಿ ಕಚ್ಚಿದೆ. ಎಲ್ಲಿ? ಒಳಗಡೆ.
ರೂಮಲ್ಲೇ ಬಂದು ಕಚ್ಚುತ್ತಾ?
ರೂಮಲ್ಲಿ ಸ್ವಲ್ಪ ಜನ ಕಚ್ಚಿದೆ, ಔಟ್ಸೈಡು ಕ್ಯಾಂಪಸ್ಸಲ್ಲಿ ಸ್ವಲ್ಪ ಜನ. ಟೋಟಲ್ ಒಂದು ಜಾಸ್ತಿ.
ಸ್ಟೂಡೆಂಟ್ಸ್ ಎಷ್ಟು నంబర్స్ ಗೊತ್ತಿಲ್ಲ. ఆడ అడ్మిట్ అయిన తొందరగా ఏళ్ళు లేపిస్తాను ಹೇಳಿ.
嗯。
ಎಷ್ಟು ಜನ? ಎಷ್ಟು ಜನ?
ನನ್ನ ಹೆಸರು ಮುಸ್ತಫಾ. ನಾನು ಚಿಂತಾಮಣಿ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ದೀನಿ. ಹನಿ ಬೀ ಬೈಟ್ ಆಗೈತೆ, ಸ್ಪ್ರೆಡ್ ಫುಲ್ ಆಗೈತೆ, ಜಾಸ್ತಿ ಜನ ಇದ್ದಾರೆ ಪೇಷಂಟ್ಸು.
ಎಷ್ಟು?
ಸರ್, ಒಂದು
ಎಷ್ಟು?
ಸ್ಟೂಡೆಂಟ್ಗೆ ಎಷ್ಟು ಜನ ಕಚ್ಚಿದೆ?
20, 30, 40 ಜನ ಕಚ್ಚೈತೆ. ಅದೇ ಬಂದಿರೋದು ಸರ್, ಅದನ್ನ ಕದೆ ಬಂದಿರೋದು.
ಕಲ್ಲಿಗೆಲ್ಲ ಹಾಕಿ ಹೆಂಗೆ ಬಂದವು?
ಇಲ್ಲ,
ಮರದಲ್ಲಿ ಕಟ್ಟಿರ್ತಕ್ಕಂಥದ್ದಕ್ಕೆ.
ಗೊತ್ತಿಲ್ಲ ಸರ್. ಹಾಂ, ಮನೆ ಮರದಾಗೈತೆ ಸರ್ ಅದು.
ಹಾಂ, ಇದ್ದಕ್ಕೆ ಕಲ್ಲು ಯಾರು ಹಾಕಿದ್ರು?
ಯಾರೂ ಹಾಕಿಲ್ಲ ಸರ್, ಅದನ್ನ ಕದೆ ಬಂದಿರೋದು.
ಬಂದಿರೋದಾ?
ಹಾಂ, ಒಂದು 30, 40 ಜನ ಕಚ್ಚೈತೆ ಸರ್.
ಎಷ್ಟು ಜನ ಕಚ್ಚಿದೆ ಈಗ? ಹಾಂ, 40 ಜನ ಆಗಿದೆ.
ಹ್ಞೂ ಸರ್.
ಇವಾಗೇನು ಎಲ್ರಿಗೂ ಹಾಸ್ಪಿಟ್ಲಲ್ಲಿ ಎಲ್ಲ ಗ್ಲುಕೋಸ್ ಹಾಕ್ಕೊಂಡ್ರೆ?
ಹ್ಞೂ ಸರ್, ಎಲ್ಲ ಟ್ರೀಟ್ಮೆಂಟ್ ಹ್ಞೂ ಸರ್, ಆಗೈತೆ
ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಬಂದ್ರ?
ಸರ್.
ನಿಮ್ಮ ಮನೆಯೆಲ್ಲ ಕರ್ಕೊಂಬಂದಿದ್ದು ಯಾರು?
ನಂದಿನಿ ಮ್ಯಾಮ್ ಬಂದರು. ನಾವೇ ಎಲ್ಲ ಬಂದುಬಿಟ್ಟು ಎಲ್ಲ ಅಡ್ಮಿಟ್ ಆಗಿ.
ಟೀಚರ್ಸ್ ಎಲ್ಲ ಇದು ಮಾಡಿದ್ರ ನಿಮಗೆ?
ಹಾಂ ಸರ್.
ಓಕೆ. ಪ್ರಿನ್ಸಿಪಾಲ್ ಯಾರು ನಿಮಗೆ?
ಕುಮಾರಸ್ವಾಮಿ ಸರ್.
ಕುಮಾರಸ್ವಾಮಿ.
ಶ್ರೀನಿವಾಸ್ ಸರ್ ಆಗಿರೋದು ಇವಾಗ.
ಹ್ಞೂ, ಟೀಚರ್ಸ್ಗೆ ಏನಾದ್ರು ಕಚ್ಚಿದೆಯಾ?
ಹಾಂ, ಟೀಚರ್ಸ್ ಕತೆ ಸರ್.
ಎಷ್ಟು ಜನಕ್ಕೆ?
ಒಬ್ಬನ ಸರ್, ಒಬ್ಬರು ಸರ್.
ಒಬ್ರಿಗೆ?
ಹಾಂ ಸರ್, ಐದಾರು ಕಚ್ಚೈತೆ ಸರ್ ಒಬ್ಬನು.